ನಮಸ್ತೆ ವೀಕ್ಷಕರೇ, ಇವತ್ತು ಶುಕ್ರವಾರ, ಕಾರ್ತಿಕ ಮಾಸದಲ್ಲಿ ಬರುವಂಥ ವಿಶೇಷವಾದ ಶುಕ್ರವಾರ ದಿನ ನೀವು ಸಂಜೆಗೆ ಮನೆಯಲ್ಲೆಲ್ಲ ದೀಪಾರಾಧನೆ ಮಾಡ್ಕೊಳ್ಳಿ. ಅಂದರೆ ಕಡೆಯ ಕಾರ್ತಿಕ ಶುಕ್ರವಾರದಲ್ಲಿ ಇದು ಇನ್ನೂ ಒಂದು ಶುಕ್ರವಾರ ಇದೆ, ಅದರಲ್ಲಿ ಇದು ಮೂರನೇ ಶುಕ್ರವಾರ. ಅದರಿಂದ ನೀವು ಶುಕ್ರವಾರ ಅಂದರೆ ಕಾರ್ತಿಕ ಮಾಸದಲ್ಲಿ ಲಕ್ಷ್ಮಿಯ ಆರಾಧನೆ ನಿಮಗೆ ವಿಶೇಷ ಫಲಗಳನ್ನು ತರುತ್ತೆ. ಲಕ್ಷ್ಮಿಯ ಬೀಜ ಮಂತ್ರ ನೀವು ಎಷ್ಟು ಪಠನೆ ಮಾಡ್ತೀರೋ ಅಷ್ಟು ನಿಮಗೆ ಧನಾಭಿವೃದ್ಧಿ, ಹೆಲ್ತ್, ವೆಲ್ತ್, ಪ್ರಾಸ್ಪ್ಯಾರಿಟಿ ಎಲ್ಲ ಸಿಗುತ್ತೆ. ಅಂದರೆ ಆಯುರು, ಆರೋಗ್ಯ, ಐಶ್ವರ್ಯ, ಅಭಿವೃದ್ಧಿ ಎಲ್ಲ ಕೂಡ ನಿಮಗೆ ಲಕ್ಷ್ಮಿ ಪ್ರಾಪ್ತಿ ಆಗತ್ತೆ. ಲಕ್ಷ್ಮಿ ನಿಮಗೆ ಎಲ್ಲ ಕೊಟ್ಟು ನಿಮ್ಮನ್ನು ಕಾಪಾಡಿ ರಕ್ಷಿಸೋದೇ. ನೋಡಿ, ಈಗಿನ ಕಾಲದಲ್ಲಂತೂ ಅರಗಳಿಗೆ ಕೂಡ ಲಕ್ಷ್ಮಿ ಇಲ್ಲದೆ ಯಾರೂ ಜೀವನ ಮಾಡೋಕ್ಕಾಗೋದಿಲ್ಲ, ಅಷ್ಟೊಂದು ದುಬಾರಿ ಜೀವನ ಆಗ್ಬಿಟ್ಟಿದೆ. ಅದರಿಂದ ನೀವೇನು ಮಾಡಬೇಕು ಅಂದರೆ, ಪ್ರತಿದಿನ ಒಂದು ಮಾಲ ಅಷ್ಟು ರುದ್ರಾಕ್ಷಿ ಮಾಲೆ ಆದರೂ ಸರಿ, ತುಳಸಿ ಮಾಲೆ ಆದರೂ ಸರಿ, ಒಂದು ಮಾಲೆ ನೂರ ಎಂಟು ಬಾರಿ ಬೀಜ ಮಂತ್ರನ ನೀವು ಪಠಿಸೋದ್ರಿಂದ ನಿಮಗೆ ಲಕ್ಷ್ಮೀ ಪ್ರಾಪ್ತಿ ಖಂಡಿತವಾಗ್ಲೂ ಆಗತ್ತೆ. ಲಕ್ಷ್ಮೀ ಬೀಜ ಮಂತ್ರ ನೀವು ಯಾವಾಗ ಪಠನೆ ಮಾಡಬೇಕು ಅಂದರೆ, ಪಠನೆ ಮಾಡೋದ್ರಿಂದ ನಿಮಗೆ ಏನೆಲ್ಲ ನಿಮಗೆ ಜೀವನದಲ್ಲಿ ಬದಲ್ ಬದಲಾವಣೆ ಆಗತ್ತೆ ಅಂದರೆ, ಸ್ನಾನ ಮಾಡಿಕೊಂಡು ಶುಚಿಭೂತರಾಗಿ ತಲೆಗೆ ಸ್ನಾನ ಮಾಡಬೇಕು. ತಲೆಗೆ ಸ್ನಾನ ಮಾಡೋ ಅವಶ್ಯಕತೆ ಇಲ್ಲ ಅಂದ್ರೂ ನೀವು ಡೈಲಿ ಮಾಡೋಕ್ಕಾಗೋದಿಲ್ಲ. ತಲೆಗೆ ಗಂಗಾಜಲ ಆದರೂ ಪ್ರೋಕ್ಷಣೆ ಮಾಡ್ಕೊಬೇಕು ನೀವು. ಮಾಡಿಕೊಂಡು ಲಕ್ಷ್ಮಿಗೆ ಪ್ರಿಯವಾದ ನೈವೇದ್ಯ ಅಂದರೆ ಪಾಯಸ. ಪಾಯಸನ ನೀವು ನೈವೇದ್ಯ ಮಾಡಿನೇ ನೀವು ಎಷ್ಟೊಂದು ಸ್ವಲ್ಪನಾದರೂ ಮಾಡಿ ನೀವು ಪಠಣೆ ಮಾಡೋದ್ರಿಂದ ಲಕ್ಷ್ಮಿ ತುಂಬ ನಿಮಗೆ ಲಕ್ಷ್ಮಿ ಪ್ರಾಪ್ತಿ ಆಗತ್ತೆ. ಲಕ್ಷ್ಮಿ ನಿಮಗೆ ಆಶೀರ್ವಾದ ಸಿಗುತ್ತೆ, ಲಕ್ಷ್ಮಿ ಆಶೀರ್ವಾದ. ಇದಕ್ಕೆ ಮುಂಚೆ ನೀವು ಪ್ರಾರ್ಥನೆ ಮಾಡೋಕ್ಕೆ ಮುಂಚೆ ಗಣಪನ ಓಂ ಗಂ ಗಣಪತಿಯೇ ನಮಃ ಶಿವಕುಟುಂಬಾಯ ನಮಃ ಅಂತ ಹೇಳಬೇಕು. ಶಿವನ ನೆನೆಸ್ಕೊಂಡು ಗುರು ಪ್ರಾರ್ಥನೆ ಮಾಡಿಕೊಂಡು ನೀವು ಲಕ್ಷ್ಮೀ ಬೀಜ ಮಂತ್ರನ ಪಠಣೆ ಮಾಡಬೇಕು. ಹಂಗಿದ್ರೆ ನಿಮಗೆ ಆ ಲಕ್ಷ್ಮೀ ಮಂತ್ರದ ಒಂದು ಅನುಭೂತಿ ಆಗತ್ತೆ. ಲಕ್ಷ್ಮೀ ಮಂತ್ರ ಪಠಣೆ ಮಾಡೋದ್ರಿಂದ ನಿಮಗೆ ಸಾಕಷ್ಟು ಬದಲಾವಣೆ ತರುತ್ತೆ. ನಾನು ಹಿಂದೆ ಹೇಳಿರೋ ವಿಡಿಯೋಗಳೆಲ್ಲ ಲಕ್ಷ್ಮೀ ಪೂಜೆ ಮಾಡಿದ್ರೆ ನಿಮಗೆ ಏನೆಲ್ಲ ಬೆನಿಫಿಟ್ ಆಗತ್ತೆ, ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ಎಷ್ಟು ಒಳ್ಳೆಯದಾಗತ್ತೆ, ಮತ್ತು ಮಲ್ಲಿಗೆ ಹೂವು ಇದೆಲ್ಲ ಅರ್ಪಿಸೋದ್ರಿಂದ ನಿಮಗೆ ಸಾಕಷ್ಟು ಬದಲಾವಣೆ ಆಗತ್ತೆ. ಕುಂಕುಮಾರ್ಚನೆ ಮಾಡ್ಬೋದು ನೀವು. ನೂರ ಎಂಟು ಬಾರಿ ನೀವು ಮಂತ್ರ ಹೇಳುವಾಗಲೇ ಕುಂಕುಮಾರ್ಚನೆ ಮಾಡ್ಬೋದು. ಇಲ್ಲ ಮಂತ್ರ ಹೇಳಾದ್ಮೇಲೆ ಕೂಡ ನೀವು ಕುಂಕುಮಾರ್ಚನೆ ಮಾಡ್ಕೊಬೋದು ಲಕ್ಷ್ಮೀ ಅಷ್ಟೋತ್ತರ ಹೇಳ್ಕೊಂಡು. ಈಗ ಬೀಜ ಮಂತ್ರಕ್ಕೆ ಇರೋ ಶಕ್ತಿ ಮಾಮೂಲಿ ಸ್ತೋತ್ರಕ್ಕಿಂತ ಬೀಜ ಮಂತ್ರ ತುಂಬ, ಯಾಕೆ ಅಂದರೆ ಆ ಬೀಜ ಮಂತ್ರದಲ್ಲಿ ಎಲ್ಲ ಒಳಗೊಂಡಿಡುತ್ತೆ. ಮಂತ್ರದಲ್ಲಿ ತುಂಬ ಅಂದರೆ ಸಾಕ್ಷಾತ್ ಮಹಾಶಕ್ತಿನೇ ಒಳಗೊಂಡಿರುವಂಥ ಬೀಜ ಮಂತ್ರ. ಅದನ್ನು ನಾನು ನಿಮಗೆ ಈಗ ತಿಳಿಸ್ಕೊಡ್ತೀನಿ ಬೀಜ ಮಂತ್ರ ಹೇಳೋದನ್ನು. ಮತ್ತು ನೀವು ಅದನ್ನೇ ಫಾಲೋ ಮಾಡಿ. ನಾನು ಹೇಳ್ದಾಗೆ ಪಾಯಸ ನೈವೇದ್ಯ ಮಾಡಿ ಕೆಂಪು ಬಟ್ಟೆನ ನೀವು ಧರಿಸ್ಬೇಕು. ಕೆಂಪು ಬಟ್ಟೆ ಧರಿಸ್ಬಿಟ್ಟು ನೀವು ಲಕ್ಷ್ಮಿಯ ಬೀಜ ಮಂತ್ರನ ಪಠನೆ ಮಾಡಬೇಕು. ಹಾಸನ ಕೆಂಪುದಿರಬೇಕು, ಧರಿಸೋ ಬಟ್ಟೆ ಕೆಂಪುದಿರಬೇಕು. ಮತ್ತು ದೇವಿ ಮಹಾಲಕ್ಷ್ಮಿಗೆ ನೀವು ಪಾಯಸ ನೈವೇದ್ಯವನ್ನು ಕಡ್ಡಾಯವಾಗಿ ನೀವು ಅರ್ಪಿಸಲೇಬೇಕು. ಪಾಯಸ ಮಾಡಿಟ್ಟು ನೀವು ಮಂತ್ರ ಜಪ ಮಾಡಿ, ಎಲ್ಲರಿಗೂ ಒಳ್ಳೆಯ ಅನುಕೂಲ ಆಗತ್ತೆ. ನಾನು ಹೇಳ್ದಾಗೆ ಐಶ್ವರ್ಯ ಪ್ರಾಪ್ತಿಯಾಗತ್ತೆ, ನಿಮಗೆ ಸಕಲ ಸೌಭಾಗ್ಯಗಳು ಪ್ರಾಪ್ತಿಯಾಗುತ್ತೆ. ಇದು ಬಂದ್ಬಿಟ್ಟು ಅಷ್ಟಲಕ್ಷ್ಮಿ ಕುಬೇರ ಮಂತ್ರ ಕೂಡ ನಾನು ಒಂದು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಅದು ಒಂದು, ಮತ್ತು ಲಕ್ಷ್ಮಿಯ ಒಂದು ಬೀಜ ಮಂತ್ರ ನೋಡಿ. ಈಗ ಲಕ್ಷ್ಮಿಯ ಬೀಜ ಮಂತ್ರ. ಓಂ ಮಹಾಗಣಪತಿಯೇ ನಮಃ, ಗಂ ಗಣಪತಿಯೇ ನಮಃ, ಶಿವಕುಟುಂಬಾಯ ನಮಃ, ನಮಃ ಶಿವಾಯ ಅಂತ ಹೇಳಿ ನೀವು ಫಸ್ಟು ಪ್ರಾರ್ಥನೆ ಮಾಡಿ ಅಚ್ಚಮಾನ್ಯ ಮಾಡಿಬಿಟ್ಟು ನೀವು ಸ್ಟಾರ್ಟ್ ಮಾಡಬೇಕು. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಯೇ ನಮಃ. ಮತ್ತೊಂದು ಬಾರಿ ಹೇಳ್ಕೊಡ್ತೀನಿ ವೀಕ್ಷಕರೇ, ನೀಟಾಗಿ ಕೇಳಿಸ್ಕೊಳ್ಳಿ. ಓಂ ಶ್ರೀಂ ಹ್ರೀಂ ಶ್ರೀಂ ಕಮಲೇ ಕಮಲಾಲಯೇ ಪ್ರಸಿದ್ಧ ಪ್ರಸಿದ್ಧ ಓಂ ಶ್ರೀಂ ಹ್ರೀಂ ಶ್ರೀಂ ಮಹಾಲಕ್ಷ್ಮಿಯೇ ನಮಃ. ಇದನ್ನು ನೀವು ಇವತ್ತು ಕಾರ್ತಿಕ ಮಾಸ ಶುಕ್ರವಾರ ಆಗಿರೋದ್ರಿಂದ ದೇವಿಗೆ ಇದನ್ನು ನೀವು ಸಂಜೆ ಹೇಳಿಬಿಟ್ಟು ನೂರ ಎಂಟು ಸಾರಿ ಹೇಳಿಬಿಟ್ಟು ನೀವು ಮಹಾಲಕ್ಷ್ಮಿಗೆ ತುಪ್ಪದ ಆರತಿ ಮಾಡಿ ನಿಮಗೆ ಆಶೀರ್ವಾದ ಪ್ರಾಪ್ತಿಯಾಗತ್ತೆ. ತುಂಬ ವಿಶೇಷವಾದ ದಿನಗಳಲ್ಲಿ ಇದನ್ನು ಪ್ರಾರ್ಥನೆ ಮಾಡ್ಬೋದು ನೀವು. ಮತ್ತು ದಿವಸ ಕೂಡ ಬೆಳಗಿನ ಹೊತ್ತು ನೀವು ಪ್ರಾರ್ಥನೆ ಮಾಡಿ ಸಂಜೆ ಹೊತ್ತು ಮಾಡ್ಬೋದು. ಮತ್ತು ದೀಪಾರಾಧನೆ ಮಾಡಿ ತುಳಸಿ ಗಿಡದ ಹತ್ರ ಎಲ್ಲ ದೀಪಾರಾಧನೆ ಮಾಡಿ ದೇವಿಗೆ ಆರತಿ ಮಾಡಿ. ಮತ್ತು ಈಗ ಇನ್ನೊಂದು ಕುಬೇರನ ಮಂತ್ರ. ಕುಬೇರ ಯಾರಿಗೆಲ್ಲ ಬೇಡ ಹೇಳಿ? ಎಲ್ಲರಿಗೂ ಬೇಕು. ಲಕ್ಷ್ಮೀ ಕುಬೇರ ಅಂದ್ರೇ ತುಂಬ ವಿಶೇಷವಾದ ಸಂಪತ್ತು ಕರುಣಿಸುವಂಥದ್ದು. ನಿಮಗೆಲ್ಲ ಸಂಪತ್ತು ಬೇಕು, ಐಶ್ವರ್ಯ ಬೇಕು, ಆಸ್ತಿ ಬೇಕು, ಎಲ್ಲ ಬೇಕು ಅನ್ನೋರಿಗೆ ಈ ಒಂದು ಮಂತ್ರ. ಈ ಮಂತ್ರ ತುಂಬಾ ಶಕ್ತಿಶಾಲಿಯಾದಂಥ ಮಂತ್ರ ನಾನು ಕೊಡ್ತಾ ಇರೋ ಇದು ಎರಡೂ ನೋಡಿ ಕೇಳಿಸ್ಕೊಳ್ಳಿ. ಓಂ ಹರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ.
ನೋಡಿ, ಇದು ಈ ಮಂತ್ರದಲ್ಲಿ ಒಂದು ಮಂತ್ರ ಹೇಳಿದ್ರೆ ಅಷ್ಟಲಕ್ಷ್ಮಿಯರು ಕೂಡ ಇದರಲ್ಲಿ ಒಳಗೊಂಡಿರುವಂಥದ್ದು. ಕುವಿತ್ ಕುಬೇರ ಅಂದರೆ ಕುಬೇರನನ್ನು ಸೇರಿ ಒಳಗೊಂಡಿರುವಂಥ ಈ ಅಷ್ಟಲಕ್ಷ್ಮಿ ಮಂತ್ರ. ಇದು ತುಂಬ ಶಕ್ತಿಶಾಲಿಯಾದಂಥ ಮಂತ್ರ. ಅಷ್ಟಲಕ್ಷ್ಮಿ ಕರುಣೆ ಯಾರಿಗೆ ಬೇಡ ಹೇಳಿ ವೀಕ್ಷಕರೇ? ಅಷ್ಟಲಕ್ಷ್ಮಿ ಎಲ್ಲರಿಗೂ ಬೇಕು. ವಿಜಯಲಕ್ಷ್ಮಿ, ಧೈರ್ಯಲಕ್ಷ್ಮಿ, ಸಂತಾನಲಕ್ಷ್ಮಿ, ವೀರಲಕ್ಷ್ಮಿ, ಎಲ್ಲ ಧೈರ್ಯಲಕ್ಷ್ಮಿ, ಎಲ್ಲ ಲಕ್ಷ್ಮಿನೂ ಬೇಕು, ಸಂಪತ್ ಲಕ್ಷ್ಮಿ. ಅದರಿಂದ ಈ ಒಂದು ಮಂತ್ರ ಹೇಳೋದ್ರಿಂದ ನಿಮಗೆ ಅಷ್ಟಲಕ್ಷ್ಮಿ ಆಶೀರ್ವಾದ ಸಿಗುತ್ತೆ, ಜೊತೆಗೆ ನಿಮಗೆ ಕುಬೇರನ ಆಶೀರ್ವಾದ ಕೂಡ ಸಿಗುತ್ತೆ. ನಾನು ಇನ್ನೊಂದು ಸರಿ ಕುಬೇರಂದು ಅಷ್ಟಲಕ್ಷ್ಮಿ ಕುಬೇರ ಮಂತ್ರ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಓಂ ಹರೀಂ ಶ್ರೀಂ ಕ್ರೀಂ ಶ್ರೀಂ ಕುಬೇರಾಯ ಅಷ್ಟಲಕ್ಷ್ಮಿ ಮಮ ಗೃಹೇ ಧನಂ ಪುರಾಯ ಪುರಾಯ ನಮಃ ಅಂತ ನೀವು ಲಾಸ್ಟಲ್ಲಿ ನಮಃ ಅಂತ ಹೇಳಿ ಅಲ್ಲಿ ಎರಡು ಮಂತ್ರ ಹೇಳಬೇಕಾದ್ರೆ ಲಾಸ್ಟಲ್ಲಿ ನೀವು ಓಂ ಶಾಂತಿ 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 ಅಂತ ಕಡ್ಡಾಯವಾಗಿ ಮಂತ್ರ ಆದಮೇಲೆ ಶಾಂತಿ ಅಂತ ಹೇಳಬೇಕು. ಯಾಕೆ ಅಂದರೆ ಇದು ತುಂಬ ಶಕ್ತಿಶಾಲಿಯಾದಂಥ ಮಂತ್ರ, ಲಕ್ಷ್ಮಿ ಮಂತ್ರ. ಅದರಿಂದ ಕೊನೆಯಲ್ಲಿ ಶಾಂತಿನ ಮಾಡಬೇಕು. ಶಾಂತಿ ಪಠನೆ ಮಾಡೋದ್ರಿಂದ ನಿಮಗೆ ಯಾವ ತೊಂದರೆನೂ ಆಗೋದಿಲ್ಲ, ಆಶೀರ್ವಾದ ಸಿಗುತ್ತೆ. ಶಾಂತಿ ಪಠನೆ ಮಾಡಲಿಲ್ಲ ಅಂದರೆ ದೇವಿಗೆ ಶಾಂತಿ ಸಿಗೋದಿಲ್ಲ. ಅದರಿಂದ ನೀವು ಶಾಂತಿ ಶಾಂತಿ ಅಂತ ಮೂರು ಸತಿ ಪಠನೆ, ಪ್ರತಿಯೊಂದು ಶಕ್ತಿಶಾಲಿ ಮಂತ್ರ ಹೇಳಿದಾಗ ನೀವು ಶಾಂತಿ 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 ಅಂತ ಹೇಳಲೇಬೇಕು ವೀಕ್ಷಕರೇ. ಅದರಿಂದ ನಿಮಗೆಲ್ಲ ನಾನು ಈ ಒಂದು ವಿಶೇಷವಾದ ಮಂತ್ರನ ಕೊಡ್ತಾಯಿದ್ದೀನಿ. ಲಕ್ಷ್ಮಿಗೆ ನೈವೇದ್ಯ ಇಡೋದು ಮರಿಬೇಡಿ, ತುಪ್ಪದ ಆರತಿ ಮಾಡೋದನ್ನು ಮರಿಬೇಡಿ. ಶುಕ್ರವಾರದ ದಿನ ಇವತ್ತು ನೀವು ನಿಮ್ಮ ಮನೆಯಲ್ಲಿ ಶ್ರೀಚಕ್ರ ಏನಾದರೂ ಇದ್ದರೆ ಆ ಶ್ರೀ ಶ್ರೀಚಕ್ರ ಚಕ್ರ ಆದರೂ ಸರಿ, ಮಾಮೂಲಿ ಪ್ಲೇಟಲ್ಲಿ ಮಾಡ್ತಾರಲ್ಲ, ಅಥವಾ ಶ್ರೀಚಕ್ರನೇ ಸಿಗುತ್ತಲ್ಲ ಅದಿದ್ರೂ ಸರಿ, ನಿಮ್ಮ ಮನೆಯಲ್ಲಿ ಆ ಶ್ರೀಚಕ್ರ ಲಕ್ಷ್ಮಿ ಫೋಟೋ ಮುಂದೆ ಕೂತ್ಕೊಂಡು ನೀವು ಈ ಒಂದು ನಾನು ಕೊಟ್ಟಿರೋ ಇವತ್ತು ಈ ಮಂತ್ರನ ನೀವು ಪ್ರತಿದಿನವೂ ಪಠನೆ ಮಾಡಿ, ನಿಮಗೆ ಆಶೀರ್ವಾದ ಸಿಗುತ್ತೆ. ನಿಮಗೆ ಹಣ ಒಂದು ಹರಿದು ಬರುತ್ತೆ, ನಿಮ್ಮ ಮನೆಗೆ ಹಣ ಹರಿದು ಬರುತ್ತೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ ನಿಮಗೆ, ನಿಮಗೆಲ್ಲ ಒಳ್ಳೆಯದಾಗಲಿ ವೀಕ್ಷಕರೇ. ಶ್ರೀಚಕ್ರ ಆರಾಧನೆ ಮಾಡಿ, ಅರ್ಚನೆ ಮಾಡಿ, ಕುಂಕುಮ ಅರ್ಚನೆ ಇಂಪಾರ್ಟೆಂಟಾಗಿ. ನಿಮ್ಮ ಮನೆಯಲ್ಲಿ ಕವಡೆ ಏನಾದರೂ ಇದ್ದರೆ ಆ ಕವಡೆ ಕೂಡ ನೀವು ಮಂತ್ರ ಹೇಳಬೇಕಾದ್ರೆ ಅದನ್ನು ಮುಂದೆ ಇಟ್ಕೊಂಡು ನೀವು ಈ ಲಕ್ಷ್ಮಿಗೆ ಪ್ರಿಯವಾದ ಕವಡೆ ಮತ್ತು ಇದು ಮಣಿ ಸಿಗುತ್ತಲ್ಲ, ಲಕ್ಷ್ಮೀ ಮಣಿ ಅದು, ಆಮೇಲೆ ಗೋಮತಿ ಚಕ್ರ, ಇದೆಲ್ಲ ಇದ್ದರೂ ಪರವಾಗಿಲ್ಲ, ಅದ್ರ ಮುಂದೆನೂ ನೀವು ಪಠನೆ ಮಾಡ್ಬೋದು.
ಅಕಸ್ಮಾತ್ ನಿಮ್ಗೇನಾದರೂ ತಾವರೆ ಹೂವು ಸಿಕ್ಕಿದ್ರೆ ಅದು ಇಡ್ಬೋದು. ಮಲ್ಲಿಗೆ ಅಂತೂ ಪ್ರಿಯೆ, ಲಕ್ಷ್ಮೀ ಪ್ರಿಯೆ ಮಲ್ಲಿಗೆ ಹೂವು, ಆಯಿತಾ. ಆಮೇಲೆ ನೀವು ಪಠಣೆ ಮಾಡೋಕ್ಕೆ ಮುಂಚೆ ಜೊತೇಲಿ ನೀವು ವಿಷ್ಣುನ ನೆನೆಸ್ಕೋಬೇಕು. ವಿಷ್ಣು ಪ್ರಿಯೆ ಅಂತ ಕೂಡ ನೀವು ಹೇಳಬೇಕು, ಆಯಿತಾ. ಶಿವನ ನೆನೆಸ್ಕೊಂಡು ವಿಷ್ಣು ಪ್ರಿಯೆ ಅಂತ ಹೇಳಬೇಕು. ಧನಧಾನ್ಯ ಸಮಾನ್ವಿತೆ ಅಂತ ಹೇಳಬೇಕು, ಆಯಿತಾ. ಈ ರೀತಿ ಹೇಳೋದ್ರಿಂದ ನಿಮಗೆ ಸಾಕಷ್ಟು ಲಾಭ ಆಗುತ್ತೆ, ಸಾಕಷ್ಟು ಯಶಸ್ಸು ಸಿಗುತ್ತೆ, ಆ ಲಕ್ಷ್ಮೀ ಕಟಾಕ್ಷ ಸಿಗುತ್ತೆ. ನೋಡಿ, ಈಗ ಈ ಒಳ್ಳೆ ದಿನಗಳಲ್ಲಿ ನೀವು ಒಳ್ಳೆ ಒಂದು ಮಂತ್ರಗಳನ್ನೆಲ್ಲ ಪಠಣೆ ಮಾಡ್ತಾ ಮಾಡ್ತಾ ನಿಮ್ಮಲ್ಲಿ ಒಂದು ದೈವಶಕ್ತಿ ಜಾಸ್ತಿ ಆಗತ್ತೆ, ನಿಮಗೆ ದೈವ ಕಳೆ ಬರುತ್ತೆ. ಅದರಿಂದ ವೀಕ್ಷಕರೇ, ನಾನು ಈ ಮಂತ್ರ ಎಲ್ಲ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಒಂದು ಒಳ್ಳೆಯ ಒಂದು ಎಲ್ಲರಿಗೂ ಆಯುರ ಆರೋಗ್ಯ ಐಶ್ವರ್ಯ ಅಭಿವೃದ್ಧಿ ಸಿಗಲಿ ಅಂದ್ಬಿಟ್ಟು ನಾನು ಈ ಮಂತ್ರ ಹಾಕಿದ್ದೀನಿ. ನಿಮ್ಮ ಮಕ್ಕಳಿಗೆ, ನಿಮಗೆ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರಿಗೂ ಪ್ರಮೋಷನ್ ಸಿಗಲಿ, ಸ್ಯಾಲ್ರಿ ಜಾಸ್ತಿ ಆಗಲಿ ಅಂತ ಕೇಳ್ಕೊತೀನಿ. ಮತ್ತು ನಾನು ನೆಕ್ಸ್ಟ್ ವೀಡಿಯೋಲಿ ನಿಮಗೆ ಸಿಗ್ತೀನಿ ವೀಕ್ಷಕರೇ. ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ವೀಕ್ಷಕರೇ. ನಮಸ್ತೆ.